ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನನ್ನ ಗಾರ್ಡನ್ನಲ್ಲಿ ಹೊಸ ಅತಿಥಿಗಳು ಬಂದಿದ್ದಾರೆ. ಯಾರಪ್ಪ ಅಂದ್ಕೊಂಡ್ರಾ? ನೋಡಿ, ಇವರೇ ಹೊಸ ಅತಿಥಿಗಳು ಬಂದಿದ್ದಾರೆ. ಈಗ ಅವರನ್ನೆಲ್ಲನೂ ಒಂದು ಒಳ್ಳೆ ಜಾಗದಲ್ಲಿ ಇಡಬೇಕು ಇವ್ರನ್ನ. ಅದಕ್ಕೋಸ್ಕರ ಇವತ್ತು ನಾನು ರೀಪಾಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವ ಥರ ರಿಪಾಟ್ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನಾವು ನರ್ಸರಿಯಿಂದ ಗುಲಾಬಿ ಗಿಡ ತರಬೇಕಾದ್ರೆ ಅದು ಹೆಲ್ದಿಯಾಗಿದೆಯಾ ಹೆಂಗೆ ಅಂತ ಚೆಕ್ ಮಾಡಿ ತೊಗೊಂಡು ಬರಬೇಕು. ನಾವು ನರ್ಸರಿಯಿಂದ ಗಿಡ ತರಬೇಕಾದ್ರೆ ಮೊಗ್ಗಿರೋದನ್ನೇ ನೋಡಿ ತರಬೇಕು. ಯಾಕೆ ಅಂದರೆ ನಾವು ಮನೆಗೆ ಬಂದಾಗ ಅದನ್ನು ಮಾರನೇ ದಿನಕ್ಕೆ ಇಲ್ಲ ಎರಡು ದಿನ ಬಿಟ್ಟು ಅರಳದ ಮೇಲೆ ನೋಡೋಕ್ಕೆ ನಮಗೆ ತುಂಬ ಖುಷಿಯಾಗುತ್ತೆ. ಆ ನರ್ಸರಿಯಿಂದ ನಾವು ತರೋವಾಗಲೇ ಅರಳಿರೋ ಹೂವನ್ನೇ ತಂದುಬಿಟ್ರೆ ಅದು ಅಲ್ಲೇ ಅರಳಿ ಇನ್ನು ನಾವು ತಂದಿದ ತಕ್ಷಣವೇ ಸತ್ತೋಗಿರುತ್ತೆ. ಆವಾಗ ನಮಗೂ ಬೇಜಾರಾಗುತ್ತೆ. ಅದಕ್ಕೆ ನಾವು ಈ ಥರ ಮಾಡ್ಕೋಬೇಕು. ನೋಡಿ, ನಾನು ಇವಾಗ ರಿಪಾಟ್ ಮಾಡ್ತಾಯಿದ್ದೀನಿ. ಪಾಟಲ್ಲಿ ಹೋಲೆಲ್ಲ ಮಾಡಿದ್ದೀನಿ. ಹೋಲ್ ಮಾಡಿ ನಾನು ಅದರೊಳಗೆ ಚಿಪ್ಪಿಡ್ತಾ ಇದ್ದೀನಿ. ಚಿಪ್ಪನ್ನ ಸಣ್ಣದಾಗಿ ಚಚ್ಬಿಟ್ಟು, ಚಿಪ್ಪಾದರೂ ಇಟ್ಕೋಬೋದು, ಕಲ್ಲಾದರೂ ಇಟ್ಕೋಬೋದು. ನಾ ಕಲ್ಲು ಇದ್ದಾವೆ ನನ್ನ ಹತ್ರನೂ, ನಾನು ಕೋತಿ ಓಡ್ಸೋಕ್ಕೆ ಅಂತ ಕಲ್ಲು ಇಟ್ಟಿರೋದು. ಅದನ್ನು ಹಂಗೆ ಇಟ್ಬಿಟ್ಟು ನಾನು ಈ ಚಿಪ್ಪ ಪುಡಿ ಮಾಡ್ಕೊಂಡು ಚಿಪ್ಪಿನ ಪೀಸು ಆ ಪಾಟಲ್ಲಿ ಇಟ್ಟಿದ್ದೀನಿ. ಆ ಪಾಟಲ್ಲಿ ಇಟ್ಬಿಟ್ಟು ಇದು ಮಣ್ಣು ನಿಧಾನಕ್ಕೆ ಹಾಕಬೇಕು. ದಬ ದಬ ಅಂತ ಹಾಕಿದ್ರೆ ಅದನ್ನು ಹೋಲ್ ಮೇಲೆ ಚಿಪ್ಪಿಟ್ಟಿರ್ತೀವಲ್ಲ, ಅದು ಆಚೆ ಈಚೆ ಆಗಿಬಿಡುತ್ತೆ. ಆವಾಗ ನಾವು ನೀರು ಹಾಕಿದಾಗ ಕೆಳಗಡೆ ಎಲ್ಲ ಮಣ್ಣು ಹೋಗುತ್ತೆ. ಅದಕ್ಕೋಸ್ಕರ ನಾವು ಆ ಚಿಪ್ಪು ಇಟ್ಟ ಮೇಲೆ ನಾವು ನಿಧಾನಕ್ಕೆ ಮಣ್ಣು ಹಾಕಿ ಕೈಯಲ್ಲಿ ಪ್ರೆಸ್ ಮಾಡಬೇಕು. ಆವಾಗ ಅದು ಅದ್ರ ಮೇಲೆ ಚಿಪ್ಪಿನ ಮೇಲೆ ಮಣ್ಣು ನೀಟಾಗಿ ಕುತ್ಕೊಳ್ಳುತ್ತೆ, ಆ ಹೋಲು ಕವರ್ ಆಗುತ್ತೆ. ನಾವು ಈ ಥರ ಮಾಡ್ಕೋಬೇಕು. ಗುಲಾಬಿ ಗಿಡಕ್ಕೆ ನಾನು ಯಾವ ಥರ ಮಣ್ಣು ರೆಡಿ ಮಾಡ್ಕೊತೀನಿ ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಾನು ಎಂಟು ಗುಲಾಬಿ ಗಿಡ ತಗೊಂಡು ಬಂದಿದ್ದೆ. ಆ ಪಾಟು ಹುಡುಕ್ಬೇಕಾದ್ರೇ ಕಷ್ಟ ಆಯ್ತು ನನಗೆ, ಪಾಟ್ಗಳೇ ಇರಲಿಲ್ಲ. ಒಂದು ಮೂರು ಪಾಟೇನೋ ರೆಡಿ ಇದ್ದು, ಇನ್ನು ಮಿಕ್ಕಿದ ಪಾಟ್ಗಳು ಎಲ್ಲ ಡಬಲ್ ಡಬಲ್ ಕೆಲಸ ಆಯ್ತು ನನಗೆ. ಆ ಬೇರೆ ಪಾಟಲ್ಲಿ ಇದ್ದಿದ್ದು ಸಣ್ಣ ಸಣ್ಣ ಸಸಿ ಎಲ್ಲ ತೆಗೆದು ಬೇರೆದಕ್ಕಾಗಿ ಮತ್ತೆ ಈ ಪಾಟೆಲ್ಲ ರೆಡಿ ಮಾಡಿಕೊಂಡು ಅದು ಅವತ್ತು ಡಬಲ್ ಕೆಲಸ ಆಯಿತು ನನಗೆ. ನೋಡಿ, ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ರೆ ನಮ್ಮ ಜಾನಿಯವರು ಬಂದು ನೋಡಿ ಅಲ್ಲಿ ಎದುರಿಗೇನೆ ಕೂತಿದ್ದಾನೆ. ಪಾಪ ಅಂದರೆ ಪಾಪ, ಅವನು ನೋಡಿದ್ರೆ ಹೊಟ್ಟೆ ಉರಿತೈತೆ ನನಗೆ. ಎಷ್ಟೇ ಬಿಸಿಲಿರಲಿ ಪಾಪ ಅವ್ನು ಅಲ್ಲೇ ಇರ್ತಾನೆ ನೋಡಿ. ಮಣ್ಣಿಗೂ ಅವ್ನು ಕುಂತಿರೋದಕ್ಕೂ ನೋಡಿ ಎಷ್ಟು ಹತ್ತತ್ರ ಇದೆ ಅಂದರೆ, ಇವನು ನಮ್ಮ ಮನೆಯಲ್ಲಿ ಒಬ್ಬ ಮಗನ ಥರ ತಿಳ್ಕೊಂಡಿದ್ದೀವಿ ನಾವು, ನಾಯಿ ಅಂತ ನಾವು ತಿಳ್ಕೊಂಡೇ ಇಲ್ಲ. ಯಾಕೆಂದರೆ ಅವನು ನಮಗೆ ಮಕ್ಕಳಿಗಿನ್ನ ಹೆಚ್ಚು ಪ್ರೀತಿ ಕೊಡ್ತಾನೆ. ಅದಕ್ಕೋಸ್ಕರ ನಾವು ಅವನ್ನ ಮಗು ಥರನೇ ನೋಡಿದ್ದೀವಿ, ನೋಡ್ತೀವಿ. ನಾವು ಗುಲಾಬಿ ಗಿಡ ತಂದಿದ ತಕ್ಷಣವೇ ನಾವು ರೀಪಾಟ್ ಮಾಡ್ಕೋಬಾರ್ದು. ಯಾಕೆ ಅಂದರೆ ಅದು ಗುಲಾಬಿ ಗಿಡ ನಮ್ಮ ವಾತಾವರಣಕ್ಕೆ ನಮ್ಮ ನೀರಿಗೆ ಅಡ್ಜಸ್ಟ್ ಆಗಬೇಕು. ಅದಕ್ಕೋಸ್ಕರ ನಾವು ರೀಪಾಟ್ ತಕ್ಷಣವೇ ರೀಪಾಟ್ ಮಾಡಬಾರ್ದು. ಒಂದು ವಾರ ಹತ್ತು ದಿನ ಆದಮೇಲೆ ರೀಪಾಟ್ ಮಾಡಬೇಕು. ಯಾಕೆಂದರೆ ಈಗ ನಾವು ಬೇರೆ ಕಡೆ ಹೋದಾಗ ನಮಗೂ ಅಡ್ಜಸ್ಟ್ ಆಗೋದಿಲ್ಲ ಅಲ್ವಾ. ಫಸ್ಟು ದಿವಸ ನಮಗೂ ಕಸಿ ಬಿಸಿ ಆಗುತ್ತೆ, ನಮಗೂ ಒಂದು ಹೊಂದ್ಕೊಳೋದಕ್ಕೆ ತುಂಬ ದಿನ ಬೇಕಾಗುತ್ತಲ್ಲ. ಹಂಗಾಗಿ ಗಿಡಗಳಿಗೂ ಅಷ್ಟೇ ನಾವು ತಂದಿದ ತಕ್ಷಣವೇ ಅವಕ್ಕೂ ಹೊಂದ್ಕೊಳಕ್ಕೆ ಕಷ್ಟ ಆಗುತ್ತೆ. ನಾವು ಒಂದು ವಾರ ಹತ್ತು ದಿನ ಬಿಟ್ಟು ರೀಪಾಟ್ ಮಾಡ್ಕೊಂಡ್ರೆ ಅವಕ್ಕೂ ಅಡ್ಜಸ್ಟ್ ಆಗಿರುತ್ತೆ, ನಮ್ಮ ನೀರು ವಾತಾವರಣ ಎಲ್ಲ ಅಡ್ಜಸ್ಟ್ ಆಗಿರುತ್ತೆ. ಆವಾಗ ನಾವು ರೀಪಾಟ್ ಮಾಡಿಕೊಂಡ್ರೆ ಚೆನ್ನಾಗಿ ಸೆಟ್ ಆಗುತ್ತೆ, ಗಿಡಗಳೂ ಚೆನ್ನಾಗಿ ಬರ್ತವೆ, ನಮಗೆ ಸೆಟ್ಟು ಆಗ್ತವೆ. ಜಾನಿ ನೋಡಿ ಎದ್ದು ಹೋಗ್ತಾನೆ ಇಲ್ಲ, ಅವನು ಅಲ್ಲೇ ಕೂತಿದ್ದಾನೆ. ನನ್ನ ಕೆಲಸ ಮುಗಿಯೋವರೆಗೂ ಅವನು ಎದ್ದೋಗಲ್ಲ, ಅಲ್ಲೇ ಇರ್ತಾನೆ. ನಾನು ರೋಸ್ ಗಿಡ ತಂದಾಗ ನೋಡಿ ಈ ಥರ ಚಿಕ್ಕ ಚಿಕ್ಕ ಕವರ್ ಆದರೆ ನಾನು ಕಟ್ ಮಾಡಾಕ್ಬಿಡ್ತೀನಿ, ದೊಡ್ಡ ದೊಡ್ಡ ಕವರ್ ಆದರೆ ಇಟ್ಕೋತೀನಿ. ಏಕೆಂದರೆ ಅದರಲ್ಲಿಗೆ ನೆಕ್ಸ್ಟು ಸೇವಂತಿಗೆ ಗಿಡನೋ ಏನೋ ಬೇರೆ ಗಿಡ ಹಾಕಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ದೊಡ್ಡ ಕವರ್ ಆದರೆ ಇಟ್ಕೋತೀನಿ. ಗುಲಾಬಿ ಗಿಡದಲ್ಲಿ ಜಾಸ್ತಿ ಬೇರು ಉದ್ದ ಬಂದಿರುತ್ತೆ ನೋಡಿ, ಅದನ್ನು ಚೂರು ಕಟ್ ಮಾಡಬೇಕು. ಕಟ್ ಮಾಡಿಬಿಟ್ಟು ನಾವು ರಿಪಾಟ್ ಮಾಡಬೇಕು. ಯಾಕೆಂದರೆ ಜಾಸ್ತಿ ಬೇರು ಬಂದಿರೋದನ್ನು ಹಂಗೆ ಇಟ್ಟರೆ ಮತ್ತೆ ಇನ್ನು ನಾವು ನಿಟ್ಟು ಒಂದು ಸ್ವಲ್ಪ ದಿವಸಕ್ಕೆ ಮತ್ತಿನ್ನು ಜಾಸ್ತಿ ಬೇರಾಗುತ್ತೆ. ಅದಕ್ಕೋಸ್ಕರನೇ ನಾವು ಅದು ರೀಪಾಟಿಂಗ್ ಮಾಡೋವಾಗಲೇ ಒಂದು ಸ್ವಲ್ಪ ಟ್ರಿಮ್ ಮಾಡಿಕೊಂಡು ನೆಡಬೇಕು. ಕೆಲವೊಂದು ಗಿಡದಲ್ಲಿ ಕವರಿಂದ ಹೊರಗಡೆ ಬಂದಿರ್ತೈತೆ ಬೇರು, ಆ ಥರದ್ದನ್ನು ನೋಡಿಕೊಂಡು ನಾವು ಟ್ರಿಮ್ ಮಾಡಬೇಕು. ಗುಲಾಬಿ ಗಿಡಕ್ಕೆ ಮಣ್ಣು ಕ್ಲೀನಾಗಿ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಮರಳೆಲ್ಲ ಜಾಸ್ತಿ ಹಾಕೋಬೇಕು. ಯಾಕೆ ಅಂದರೆ ಗಟ್ಟಿಯಾಗಿದ್ದರೆ ಗಿ ಗುಲಾಬಿ ಗಿಡ ಚೆನ್ನಾಗಿ ಬರೋದಿಲ್ಲ. ಇದಕ್ಕೆ ಮೇನ್ ಮಣ್ಣು ಪಾಟಿಂಗ್ ಮಿಕ್ಸು ನೀಟಾಗಿ ರೆಡಿ ಮಾಡ್ಕೋಬೇಕು. ಅಂಟಂಟು ಮಣ್ಣು ಈ ಥರ ಎಲ್ಲ ಇತ್ತು ಅಂದರೆ ಬರೋದಿಲ್ಲ ಅದು. ಯಾಕೆ ಅಂದರೆ ನಾವು ನೀರು ಹಾಕಿದಾಗ ಅದು ಅಂಟು ಮಣ್ಣು ಹಂಗೆ ಇರುತ್ತೆ ಪಾಟಲ್ಲಿ, ಅದು ನೀರು ಅಲ್ಲೇ ನಿಂತ್ಕೊಂಡು ಗುಲಾಬಿ ಗಿಡ ಸತ್ತೋಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಮಣ್ಣು ಬಿಡಿ ಬಿಡಿಯಾಗಿರೋ ಥರ ನಾವು ರೆಡಿ ಮಾಡ್ಕೋಬೇಕು. ನಾನು ಇದಕ್ಕೆ ಮರಳೇನು ಹಾಕಿಲ್ಲ, ನನಗೆ ಗೊಬ್ಬರನೇ ಜಾಸ್ತಿ ಇದೆ ಮತ್ತು ಮಣ್ಣೆಲ್ಲ ಲೂಸ್ ಇರೋದ್ರಿಂದ ನನಗೆ ಈ ಈ ಥರ ಮಣ್ಣು ಕರೆಕ್ಟಾಗಿ ಆಗಿದೆ. ನೋಡಿ, ನಾನು ಎಲ್ಲ ಗಿಡನೂ ರಿಪಾಟ್ ಮಾಡ್ತಾಯಿದ್ದೀನಿ. ನೋಡಿ, ಫಸ್ಟೇ ಮಣ್ಣು ಮತ್ತು ಸ್ವಲ್ಪ ಗಾರ್ಡನ್ ವೇಸ್ಟು ಎಲ್ಲನೂ ಹಾಕಿ ರೆಡಿ ಮಾಡಿ ಇಟ್ಟಿರ್ತೀನಿ. ಆಮೇಲೆ ನನಗೆ ಗಿಡ ನೆಡೋದಕ್ಕೆ ಅನುಕೂಲ ಆಗುತ್ತೆ. ಅದರಲ್ಲೂ ಮೇನು ನಾವು ನೋಡ್ಕೋಬೇಕು, ಇದನ್ನು ಬೇರು ಉದ್ದ ಇದೆಯಾ ಏನು ಅಂತ ಚೆಕ್ ಮಾಡಿಕೊಂಡು ನಾವು ರಿಪಾಟ್ ಮಾಡ್ಕೋಬೇಕು. ಮತ್ತು ಅದರಲ್ಲಿ ಒಣಗಿರೋ ಎಲೆ ಎಲ್ಲನೂ ನಾವು ರಿಪಾಟ್ ಮಾಡೋವಾಗಲೇ ತೆಗೆದು ಬಿಡಬೇಕು. ಒಣಗಿರೋ ಎಲೆ ಮತ್ತು ಒಣಗಿರೋ ಕಡ್ಡಿ ಈ ಥರದ್ದೆಲ್ಲ ತೆಕ್ಕೊಂಡು ನಾವು ರಿಪಾಟ್ ಮಾಡಿಕೊಂಡ್ರೆ ಅನುಕೂಲ. ನಾವು ನರ್ಸರಿಯಿಂದ ಗಿಡ ತರ್ತೀವಲ್ಲ, ಗಿಡ ತಂದು ನಾವು ರೀಪಾಟ್ ಮಾಡಬೇಕಾದ್ರೆ ನಾವು ತುಂಬ ಅಬ್ಸರ್ವ್ ಮಾಡಬೇಕು. ಯಾಕೆ ಅಂದರೆ ಅದರಲ್ಲಿ ಹುಳಗಳಿರ್ತವೆ, ನೋಡ್ಕೋಬೇಕು. ನನ್ನ ಶಂಖದ ಹುಳ ಇದೆ, ನಾನು ಇದು ರೀಪಾಟ್ ಮಾಡಬೇಕಾದ್ರೆ ನೋಡಿದೆ ಒಂದು ಗಿಡದಲ್ಲಿ ಶಂಕುಳ ಇದ್ದು ಅದು ಸಣ್ಣ ಸಣ್ಣಗೆ ಬರ್ತವೆ ನೋಡಿ, ಆ ಥರ ನನಗೆ ಶಾಕ್ ಆಗೋಯ್ತು, ಇದೇನಪ್ಪ ಅಂತ ಅಂದ್ಬಿಟ್ಟು. ನನ್ನ ಗಿಡದಲ್ಲಿ ಯಾವಾಗಲೋ ಒಂದು ಸತಿ ಇದೇ ಥರ ಬಂದು ಹುಳಗಳಾಗ್ಬಿಟ್ಟಿತ್ತು ನೋಡಿ. ಇವಾಗ ನಾನು ಅದು ನೋಡಿದ ತಕ್ಷಣವೇ ನೋಡಿ ಇದೇ ಥರನೇ ಆಗ್ಬಿಟ್ಟೈತೆ ನನ್ನ ಗಿಡದಲ್ಲಿ, ಗಾರ್ಡನಲ್ಲಿ ಅಂತ ತುಂಬ ಬೇಜಾರಾಯ್ತು ನನಗೆ. ನಾನು ತಪ್ಪು ಮಾಡ್ದಂಗೆ ನೀವು ಯಾರೂ ಮಾಡಬೇಡಿ. ಯಾಕೆಂದರೆ ರೀಪಾಟ್ ಮಾಡೋವಾಗ ತುಂಬ ಅಬ್ಸರ್ವ್ ಮಾಡಿ ನೋಡಿ, ಹುಷಾರಾಗಿ ರೀಪಾಟ್ ಮಾಡಿ. ಅದು ಶಂಕುದುಳ ಇರ್ತವೆ, ಅವು ಒಂದು ಸೇರ್ಕೊಂತು ಅಂದರೆ ಇಡೀ ಗಾರ್ಡನ್ನೇ ಆವರಿಸ್ಕೊಂಡ್ಬಿಡ್ತವೆ. ಅವು ಹೋಗೋದಿಲ್ಲ, ಅವು ಏನು ಮಾಡಿದ್ರೂ ಹೋಗೋದೇ ಇಲ್ಲ. ನೋಡಿ, ನಾನು ಎಲ್ಲದು ರೋಸ್ ಗಿಡನೂ ಆ ಕವರೆಲ್ಲ ಕಟ್ ಮಾಡಿ ತೆಗೆದು ಬೇರೆಲ್ಲನೂ ಕಟ್ ಮಾಡಿ ರಿಪಾಟ್ ಮಾಡ್ತಾಯಿದ್ದೀನಿ. ನರ್ಸರಿಯವರು ಈ ಗಿಡನ ಕಸಿ ಮಾಡಬೇಕಾದ್ರೆ ಒಂದು ಪ್ಲಾಸ್ಟಿಕ್ ಕವರ್ ಸುತ್ತಿರ್ತಾರೆ. ಆ ಕವರ್ನ ನಾವು ರೀಪಾಟ್ ಮಾಡೋವಾಗಲೇ ತೆಗಿಬಾರ್ದು. ಅದು ಚಿಗುರು ಬಂದು ಗಿಡ ಸೆಟ್ ಆದಮೇಲೆ ನಾವು ಆ ಕವರ್ನ ತೆಗಿಬೇಕು. ನಾನಿವಾಗ ಆ ಕವರ್ ಏನು ತೆಗಿತಾ ಇಲ್ಲ, ಬರೀ ಹಂಗೆ ರೀಪಾಟ್ ಮಾಡ್ತಾಯಿದ್ದೀನಿ. ಇದು ಎಲ್ಲ ಚೆನ್ನಾಗಿ ಸೆಟ್ಟಾಗಿ ಚಿಗುರೆಲ್ಲ ಬಂದು ಮೊಗ್ಗೆಲ್ಲ ಆಗುತ್ತೆ ನೋಡಿ, ಆವಾಗ ನಾನು ಅದನ್ನು ತೆಗಿತೀನಿ. ನಾನು ಎಂಟು ಗುಲಾಬಿ ಗಿಡ ತಗೊಬಂದಿದ್ದೀನಿ. ಅದರಲ್ಲಿ ಡಬಲ್ ಕಲರೇ ಜಾಸ್ತಿ ಇದ್ದಾವೆ. ಎಲ್ಲ ಚೆನ್ನಾಗಿ ಸೆಟ್ ಆಗಿಬಿಟ್ಟು ಹೂವು ಬಿಟ್ರಂತೂ ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ನನ್ನ ಗಾರ್ಡನ್ನು. ನಾನು ಹೆಚ್ಚಾಗಿ ತರಕಾರಿಗೇ ಪ್ರಾಮುಖ್ಯತೆ ಕೊಡ್ತೀನಿ. ಯಾಕೆ ಅಂತ ಅಂದರೆ ನಮಗೆ ಡೈಲಿ ಬೇಕೇ ಬೇಕು ತರಕಾರಿಗಳು. ಹೂವು ಆದರೆ ಒಂದೆರಡು ಗಿಡ ಇದ್ರೂ ನಮ್ಗೆ ಹೆಂಗೋ ನಡೆದೋಗುತ್ತೆ, ಪೂಜೆಗಾಗುತ್ತೆ. ಹಂಗಾಗಿ ನಾನು ಜಾಸ್ತಿ ನಾನು ಹೂವಿನ ಗಿಡಗಳ ಕಡೆ ನಾನು ಗಮನ ಕೊಡೋದಿಲ್ಲ. ಅಂದರೆ ನಾವು ಅಲ್ಲಿ ನರ್ಸರಿಗೆ ಹೋಗಿದ್ವಲ್ಲ ಅಂತ ತೊಗೊಂಡು ಬಂದೆ ಅಷ್ಟೇ. ನನ್ನ ನೋಡಿರ್ಬೋದು ನೀವು, ನನ್ನ ಗಾರ್ಡನ್ನಲ್ಲಿ ನಾನು ಹೆಚ್ಚು ತರಕಾರಿನೇ ಬೆಳೆಯೋದು. ಈಗ ನಾವು ಅಗತ್ಯ ಇರೋದನ್ನು ಮಾತ್ರ ನಾವು ಪಡ್ಕೋಬೇಕೇ ಹೊರತು ಅನಗತ್ಯ ಇರೋದನ್ನೆಲ್ಲ ನಾವು ತಗೊಳಕ್ಕೆ ಹೋಗಬಾರ್ದು. ಹಾಗಾಗಿ ನಾನು ನಮ್ಗೆ ಏನು ಅವಶ್ಯಕತೆ ಇರುತ್ತೆ ಅದ್ರ ಕಡೆ ಮಾತ್ರ ಗಮನ ಕೊಡ್ತೀನಿ ಅಷ್ಟೇ. ಒಬ್ಬೊಬ್ಬರು ಅಭಿಪ್ರಾಯ ಒಂದೊಂದು ಥರ ಇರುತ್ತೆ. ಒಬ್ಬೊಬ್ಬರಿಗೆ ಹೂವಿನ ಗಿಡಗಳ ಮೇಲೇ ಇಂಟ್ರೆಸ್ಟು, ಒಬ್ಬೊಬ್ಬರಿಗೆ ತರಕಾರಿ ಗಿಡಗಳ ಮೇಲೆ ಇಂಟ್ರೆಸ್ಟು. ನೋಡಿ, ಈ ಗುಲಾಬಿ ಗಿಡದಲ್ಲೇನೆ ಶಂಕು ಹುಳ ಇರೋದು ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಅಪ್ಪ, ನನಗಂತೂ ಸಖತ್ ಬೇಜಾರಾಯಿತು. ಇದೇ ಥರ ನಾನು ಯಾಮಾರಿನೇ ಅಲ್ವಾ ನನ್ನ ಗಾರ್ಡನಲ್ಲಿ ಹುಳಗಳಾಗಿರೋದು ಅನ್ನೋಷ್ಟು ಬೇಜಾರಾಗೋಯ್ತು. ನಾನು ಮಾಡಿದ ತಪ್ಪಿನ ಯಾರು ದಯವಿಟ್ಟು ಮಾಡಬೇಡಿ. ಗಾರ್ಡನ್ ತುಂಬ ಬರೀ ಅವೇ ಆವರಿಸ್ಕೊಂಡ್ಬಿಟ್ಟಿರ್ತವೆ. ನೋಡ್ಕೊಳ್ಳಿ, ನೋಡಿಕೊಂಡು ರೀಪಾಟ್ ಮಾಡ್ಕೊಳ್ಳಿ. ನರ್ಸರಿಯಿಂದ ತರಬೇಕಾದ್ರೆ ಅದು ಗೊತ್ತಾಗೋದಿಲ್ಲ, ಅದು ಮಣ್ಣೊಳಗಡೆ ಸೇರ್ಕೊಂಡ್ಬಿಟ್ಟಿರ್ತೈತೆ. ನಾವು ನರ್ಸರಿಯಿಂದ ತಂದು ರೀಪಾಟ್ ಮಾಡ್ತೀವಿ ನೋಡಿ, ಆವಾಗಲೇ ನಮಗೆ ಗೊತ್ತಾಗೋದು, ಓ ಈ ಥರ ಹುಳಗಳೆಲ್ಲ ಇದೆ ಅಂತ. ನಾವು ಒಂದು ಗಿಡ ಆಗಲಿ ಎರಡು ಗಿಡ ಆಗಲಿ ನಾವು ತಗೊಂಡು ಬಂದು ರೀಪಾಟ್ ಮಾಡ್ತೀವಲ್ಲ, ಆವಾಗ ಪ್ರತಿಯೊಂದೂ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿ ನೀವು ರೀಪಾಟ್ ಮಾಡಿ, ಇಲ್ಲಾಂದರೆ ಡೈರೆಕ್ಟಾಗಿ ಹಂಗೆ ರೀಪಾಟ್ ಮಾಡಬೇಡಿ. ಹುಡುಕಿ ನಿಧಾನ ಆದರೂ ಪರವಾಗಿಲ್ಲ, ಹುಡುಕೊಂಡು ರೀಪಾಟ್ ಮಾಡಿ. ನೋಡಿ ಇಲ್ಲಿ ಹೆಂಗೆ ಕಾಣಿಸ್ತಿದೆ ನೋಡಿ. ನನ್ನ ಗಾರ್ಡನ್ಗೂ ಇದೇ ಥರನೇ ಆಗ್ಬಿಟ್ಟೈತೆ. ನಾನು ನೋಡೇ ಇಲ್ಲ, ಯಾವಾಗಲೂ ಒಂದು ಸರ್ತಿ ರೀಪಾಟ್ ಮಾಡಿಬಿಟ್ಟಿದ್ದೀನಿ, ಹಂಗಾಗಿ ಹತ್ಕೊಂಡ್ಬಿಟ್ಟಿದ್ದಾವೆ. ನನಗೆ ಆಶ್ಚರ್ಯ ಆಗೋಯ್ತು ಅದನ್ನ ನೋಡಿ, ಇದು ಎಲ್ಲಿಂದ ಬಂದ್ವಪ್ಪ ಈ ಥರ ಅಂತ ಬೇಜಾರಾಗ್ಬಿಡ್ತು. ದಯವಿಟ್ಟು ಯಾರು ನನ್ನ ಥರ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ. ನೋಡಿ, ರೀಪಾಟ್ ಎಲ್ಲ ಮಾಡಿ ನೀರು ಹಾಕ್ತಾಯಿದ್ದೀನಿ. ಇದನ್ನು ನೀರು ಹಾಕ್ಬಿಟ್ಟು ನಾನು ಒಂದು ದಿನ ಅಲ್ಲೇ ನೆರಳಲ್ಲೇ ಇಟ್ಟಿರ್ತೀನಿ. ಡೈರೆಕ್ಟಾಗಿ ನಾನು ಬಿಸಿಲಲ್ಲಿ ಇಡಲ್ಲ, ನೆರಳಲ್ಲೇ ಇಟ್ಬಿಟ್ಟು ಇನ್ನು ಮಾರನೇ ಬೆಳಗ್ಗೆಗೆ ನಾನು ಬಿಸಿಲಲ್ಲಿ ಇಟ್ಟಿರ್ತೀನಿ. ಆವಾಗ ಅದು ಸೆಟ್ಟಾಗಿರ್ತವೆ ಚೆನ್ನಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.